ಹಾಂ
ಹೆಸರೇ fix, Anusha N P S I.
ಹಾಂ ಗುರುಗಳೇ.
ಆಯ್ತಮ್ಮ. ಹ್ಮ್
ಈ ವರ್ಷದ ಎಂಡಿಂಗ್ ಒಳಗಡೆ ನಂದು ಎಲ್ಲ ಪ್ರೊಸೆಸ್ಸು ಮುಗ್ದಿರುತ್ತೆ. ನಾನು ಟ್ರೈನಿಂಗು ಹೋಗಿರ್ತೀನಿ.
ಹ್ಮ್
ಈ ವರ್ಷ ಎಂಡಿಂಗ್ ಒಳಗಡೆ ನಂದು ಡಿಸೆಂಬರ್ ಮುಗಿಯೋದ್ರೊಳಗಡೆ ನಾನು ಟ್ರೈನಿಂಗು ಹೋಗಿರ್ತೀನಿ ಗುರುಗಳೇ.
ಎಲ್ಲ ಹೋಗಿರ್ತೀರ, ಎಲ್ಲ ಆಗಿರುತ್ತೆ ಇದೇ ಇದ್ರಲ್ಲೇ.
ಮೈಸೂರು ಕೆ ಪಿ ಎನಲ್ಲಿ ಟ್ರೈನಿಂಗು.
ಎಲ್ಲಮ್ಮ?
ಮೈಸೂರು ಕರ್ನಾಟಕ ಸ್ಟೇಟ್ ಪೊಲೀಸು ಅಲ್ಲಿ ಕೆ ಪಿ ಎನಲ್ಲಿ ಟ್ರೈನಿಂಗ್ ಇರೋದು ನಮಗೆ.
ಮೈ ಮೈಸೂರಮ್ಮ? ಹ್ಮ್
ಒಂಬತ್ತು ತಿಂಗಳು ಟ್ರೈನಿಂಗ್ ಇರುತ್ತೆ.
ಹಾ ಹಾ ಅಲ್ಲಿರೋದಮ್ಮ.
ಹಾಂ, ಅಲ್ಲಿರೋದು.
ಆಯ್ತಮ್ಮ. ತುಮಕೂರು ಡಿಸ್ಟಿಕ್ ಇಂದ Anusha P P S I N ಅಂತ, Anusha N P S I.
ಹಾಂ ಗುರುಗಳೇ. ಹಾಂ ಗುರುಗಳೇ, ನಮ್ಮ ಇಡೀ ಫ್ಯಾಮಿಲಿ ನಿಮ್ಮನ್ನ ಸ್ವಾಗತ ಮಾಡೋಕ್ಕೆ ಬಾಗಿಲಲ್ಲಿ ನಿಂತಿರ್ತೀವಿ, ನೀವು ಬರ್ತೀನಿ ಅಂತ ಅಂದರೆ.
ಹೌದೇನಮ್ಮ?
ಹಾಂ
ಇಲ್ಲಮ್ಮ, ನನಗೂ ಒಂದು ಆ ಖುಷಿ ಅಲ್ಲಮ್ಮ, ಪಿ ಎಸ್ ಐ ಅವ್ರ ಮನೆಗೆ ಬಂದಿದ್ದೇನೆ ಅನ್ನೋದು ನನಗೆ ಬಹಳ ಆನಂದ ಆಗುತ್ತೆ ತಾಯಿ.
ಹೌದು
ಪಿ ಎಸ್ ಐ ಅವ್ರು ನನ್ನನ್ನು ಕರೀತಾ ಇದ್ದಾರೆ ಅಂದ್ರೆ ನಾನು ಪುಣ್ಯವಂತಲ್ಲಮ್ಮ ತಾಯಿ.
ಹೌದು ಗುರುಗಳೇ.
ಹಾ
ಅಲ್ಲ, ನಿಮ್ಮ ಹತ್ರ ಮಾತಾಡ್ಕೊಂಡು ಈ ಥರ ಕರ್ಸ್ಕೊತಿದ್ದೀನಿ ಅಂದರೆ ನಾನು ಎಷ್ಟು ಲಕ್ಕಿ ಇರಬೇಡ.
ಹಲೋ,
ಹಲೋ, ನಮಸ್ತೆ ಗುರುಗಳೇ.
ನಮಸ್ಕಾರಮ್ಮ ತಾಯಿ.
ನನ್ನ ಹೆಸರು ಅನುಷಾ ಅಂತ.
ಅನುಷಾ, ಎಲ್ಲಿಂದಮ್ಮ ಮಾತಾಡೋದು?
ನಾವು ಕುಣಿಗಲಿಂದ ಮಾತಾಡ್ತಿರೋದು, ತುಮಕೂರು ಡಿಸ್ಟಿಕ್ಕು.
ತುಮಕೂರು ಡಿಸ್ಟಿಕ್ಕು ಕುಣಿಗಲು. ಹೇಳಮ್ಮ,
ಇವಾಗ ನಮಗೆ ನಿಮ್ಮ ಒಂದು ಇದರಿಂದ ತುಂಬ, ರಾಯರಿಂದ ತುಂಬ ಅನುಗ್ರಹ ಆಗಿದೆ.
ಏನಾಗಿದೆ? ಅವು ವ್ರತವನ್ನು ಹೇಳ್ಕೊಟ್ಟಿದ್ದೀನ ನಾನು ನಿಮಗೆ?
ಹಾಂ ಹೌದು, ನೀವು ನಮಗೆ ವ್ರತ ಹೇಳ್ಕೊಂಡು ಕೊಟ್ಟಿದ್ರಿ, ಒಂಬತ್ತು ವಾರದ ವ್ರತ ಹೇಳ್ಕೊಟ್ಟಿದ್ರಿ.
ಓಕೆ.
ಆ್ಯಕ್ಚುಲಿ ಏನಂದರೆ ನಮಗೆ ನನಗೆ ಮದುವೆ ಫಿಕ್ಸ್ ಆಗಿರಲಿಲ್ಲ.
ಓಕೆ.
ನನಗೆ ಇಪ್ಪತ್ತಾರು ವರ್ಷ, ಬಟ್ ಅದೇ ಮದುವೆ ಫಿಕ್ಸ್ ಆಗಿರಲಿಲ್ಲ.
ಹ್ಮ್
ಅದು ವ್ರತ ಶುರು ಮಾಡಿ ಒಂದು ಏಳನೇ ವಾರಕ್ಕೆ ನನಗೆ ಎಕ್ಸಾಕ್ಟಾಗಿ ಮದುವೆ ಫಿಕ್ಸ್ ಆಗಿ ಅವರೇ ಮದುವೆ ಮಾಡ್ಕೊಂಡು ಕೊಟ್ಟು ಪ್ರತಿಯೊಂದೂ ಎಲ್ಲ ಅವರೇ ಮದುವೆ ಮಾಡಿಕೊಂಡು ಅವರೇ ಎಲ್ಲ ಹೋಗೋ ಥರ ಆಯಿತು.
ಹ್ಮ್ ಹ್ಮ್ ಓಹೋಹೋ, ಅಂದ್ರೆ ಇವಾಗ ಏಳನೇ ವಾರದಲ್ಲಿ, ಒಂಬತ್ತು ವಾರದ ವ್ರತದಲ್ಲಿ
ಹಾಂ, ಏಳನೇ ವಾರಕ್ಕೆ ನನಗೆ ಮದುವೆ ಫಿಕ್ಸ್ ಆಯಿತು.
ಏಳನೇ ವಾರ ಮದುವೆ ಫಿಕ್ಸ್ ಆಯ್ತು ಅಂತ ಹೇಳ್ತಾ ಇದ್ದೀರಾ?
ಹಾಂ ಹೌದು. ಮತ್ತು ಮದುವೆ ಫಿಕ್ಸ್ ಆಗಿ ಎಲ್ರಿಗೂ ಏನಂದರೆ ಗುರುಗಳೇ, ಒಂದು ತ್ರೀ ಮಂತ್ಸು ಫೋರ್ ಮಂತ್ಸ್ ಆದರೂ ಟೈಮ್ ತಗೊಳುತ್ತೆ.
ಓಕೆ. ಹ್ಮ್
ನನಗೆ ಮಾರ್ಚ್ ಇಪ್ಪತ್ತಾರನೇ ತಾರೀಕಿಗೆ ನೋಡ್ಕೊಂಡು ಹೋದರು. ಅದಾದ ನೆಕ್ಸ್ಟ್ ಒನ್ ವೀಕಿಗೆ ಮತ್ತೆ ಹೂ ಮುಡ್ಸೋ ಶಾಸ್ತ್ರ ಆಯಿತು.
ಹ್ಮ್ ಹ್ಮ್
ಅದಾದ ಒನ್ ವೀಕ್ ಫಿಫ್ಟೀನ್ ಡೇಸಿಗೆ ಗುರುವಾರ ಎಂಗೇಜ್ಮೆಂಟ್ ಆಯಿತು.
ಹ್ಮ್ ಹ್ಮ್
ಮತ್ತು ಮೇಗೆ ನಾಲ್ಕು ಐದಕ್ಕೇ ಮದುವೆನೂ ಡೇಟ್ ಫಿಕ್ಸ್ ಆಗೋಯಿತು ನನಗೆ. ಒಂದು
ಅಲ್ಲಮ್ಮ, ಏನಮ್ಮ ಎಲ್ಲ ಅನುಗ್ರಹ ಬೇಗ ಬೇಗ ಮಾಡ್ಬಿಟ್ಟಿದ್ದಲ್ಲ ರಾಯರು ನಿಮ್ಗೆ.
ಹಾಂ, ನನಗೆ ಎಲ್ಲ ಅನುಗ್ರಹ ಬೇಗ ಒಂದು ಒಂದು ವಾರದಲ್ಲೇ ಎಲ್ಲ ಅನುಗ್ರಹ ಆಯ್ತಾಯಿತು ಗುರುಗಳೇ.
ಅಲ್ಲಮ್ಮ ನೋಡಿ, ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ನೀವು ಅಲ್ಲ ವ್ರತ ಮಾಡಿದ್ದು ನೀವಾ ನಿಮ್ ತಾಯಿಯವರ ಫೋನ್ ಮಾಡಿದ್ದು?
ಹೌದು, ನಮ್ಮಮ್ಮ ವ್ರತ ಮಾಡಿದರು. ನಮಗೆ ಆ್ಯಕ್ಚುಲಿ ಇದ್ರ ಬಗ್ಗೆ ಗೊತ್ತಿರಲಿಲ್ಲ.
ಹಾ ಹಾ ಹಾ
ನಮ್ಮಮ್ಮ ನಿಮ್ಮದು ಯೂಟ್ಯೂಬ್ ಚಾನಲೆಲ್ಲ ನೋಡಿ, ಎಲ್ಲರೂ ಹೇಳ್ಕೊಳ್ಳೋದೆಲ್ಲ ನೋಡಿ ಹೆಂಗೋ ಮಾಡಿ ಕಾಂಟ್ಯಾಕ್ಟ್ ನಂಬರ್ ತುಂಬ ಟ್ರೈ ಮಾಡಿ ಕಷ್ಟಪಟ್ಟು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು.
ಹಾ ಹಾ ಅಂದ್ರೆ ನನ್ನ ಜೊತೆ ಮಾತಾಡ್ತಾ ಇರೋದು ಫಸ್ಟ್ ಟೈಮ್ ನೀವು ಇವಾಗ ಹಾಗಾದ್ರೆ?
ಹಾಂ ಹೌದು, ನಾನು ಮಾತಾಡ್ತಾ ಇರೋದು ನಿಮ್ಮ ಹತ್ರ ಫಸ್ಟ್ ಟೈಮು.
ನಿಮ್ಮ ಅಮ್ಮ ಅವರು ಅಂದ್ರೆ ನಿಮ್ಮ ಅಮ್ಮ ಅವರು ನನ್ನ ಹತ್ರ ಕೇಳಿದ್ರ ಹಾಗಾದ್ರೆ ಅಲ್ವಾ ವ್ರತದ ಬಗ್ಗೆ?
ಹಾಂ, ನಮ್ಮ ಅಮ್ಮವ್ರು ಕೇಳಿದರು ವ್ರತ ಹೆಂಗೆ ಮಾಡೋದು ಯಾವ ಥರ ಅಂತ ಹೇಳಿ, ನೀವು ಅವ್ರಿಗೆ ತಿಳಿಸ್ಕೊಟ್ಟಿದ್ರಿ.
ಹ್ಮ್ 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 ಹ್ಮ್
ನಮಗೆ ಗೊತ್ತಿಲ್ಲ ನಮ್ಮಮ್ಮ ವ್ರತ ಮಾಡೋದು ನನ್ನ ಮದುವೆ ಸಿಕ್ ಫಿಕ್ಸ್ ಆಗೋಕ್ಕೆ ಅಂತ ಹೇಳ್ಬಿಟ್ಟು.
ಬಟ್ ಆದರೆ ವ್ರತ ಮಾಡ್ತಾ ಮಾಡ್ತಾ ನನಗೆ ಹಂಗೆ ಏಳನೇ ವಾರಕ್ಕೇ ಮದುವೆ ಫಿಕ್ಸ್ ಆಗೋಯಿತು.
ಹ್ಮ್.
ಬಟ್ ಇವಾಗ ನಾನು ವ್ರತ ಮಾಡ್ತಿದ್ದೀನಿ, ಆದರೆ ನಾನು ಕೆಲಸಕ್ಕೋಸ್ಕರ ಮಾಡ್ತಿದ್ದೀನಿ.
ಓಹೋ. ಹಾ ಹಾ. ಅಲ್ಲ, ನೀವು ಕೆಲ್ಸಕ್ಕೋಸ್ಕರ ಅಂತ ಮಾಡ್ತಾ ಇದ್ದೀರಾ, ಆದ್ರೆ ನಿಮ್ಮ ಅಮ್ಮ ಅಂದ್ರೆ ತಾಯಿ ಆದ ಆದಂತ ಕರ್ತವ್ಯ ಏನಿರುತ್ತೆ ಹೇಳಿ? ಮಕ್ಕಳಿಗೆ ಒಳ್ಳೆ ಮದುವೆ ಆಗ್ಬೇಕು ಬೇಗ. ಮದುವೆ ಆಗಿ ಅವರು ಸಂಸಾರದಲ್ಲಿ ಒಂದು ಪುಟ್ಟ ಅವ್ರಿಗೂ ಆಸೆ ಇರುತ್ತಲ್ಲಮ್ಮ, ಮೊಮ್ಮಕ್ಕಳು ನೋಡ್ಬೇಕು ಅನ್ನೋ ಆಸೆ ಇರುತ್ತಲ್ಲ ತಾಯಿ. ಅದಕ್ಕೋಸ್ಕರ ಖಂಡಿತ ಒಳ್ಳೇದಾಗ್ಲಿ.
ಹೌದು ಗುರುಗಳೇ.
ಆದ್ರೆ ಇಷ್ಟು ವರ್ಷದಿಂದ ಆಗ್ಲಾರಂತ ಕೆಲಸ ಅತಿ ಶೀಘ್ರದಲ್ಲಿ ತುಂಬಾ ಪ್ರಯತ್ನ ಪಡ್ತಾ ಇದ್ರು ನಿಮ್ಮ ತಾಯಿಯವರು, ನನ್ನ ಮಕ್ಕಳಿಗೆ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತೇಳಿ. ಆದ್ರೆ ನೋಡಿ, ಗುರು ರಾಘವೇಂದ್ರ ಸ್ವಾಮಿಯವರ ಪಾದ ಹಿಡಿದ ಮೇಲೆ ಎಷ್ಟು ಬೇಗ ಬೇಗ ಅನುಗ್ರಹ ಆಗ್ತಾ ಇದೆ ಅಲ್ವಾ ಇವಾಗ ನಿಮ್ಗೆ?
ಹೌದು ಗುರುಗಳೇ, ಬೇಗ ಬೇಗನೆ ಆಗ್ತಿದೆ. ಮತ್ತು ಇನ್ನೊಂದು ಹೇಳ್ಬೇಕು ನಿಮ್ಮ ಹತ್ರ, ಅದು ತುಂಬ.
ಹ್ಮ್. ಇವಾಗ ನಾನು ನಿಮ್ದು ಮದ್ವೆ ಯಾವಾಗ ಫಿಕ್ಸು?
ನಂದು ಮದುವೆ ಮೇ ನಾಲ್ಕು ಐದಕ್ಕಿರೋದು ಗುರುಗಳೇ. ನೀವು ಖಂಡಿತ ಬರಬೇಕು.
ನಿಮ್ ಮದ್ವೆಗೆ ನಾನು ಬರ್ಲಾ?
ಹಾಂ, ಖಂಡಿತ ನೀವು ಬರಲೇಬೇಕು.
ಆದ್ರೆ ಒಂದು ವಿಚಾರ ಇಲ್ಲೇ ನೋಡಿ, ನಾನು ಮುಯ್ಯಿ ಹಾಕಲ್ಲ, ಊಟ ಮಾಡ್ಕೊಂಡ್ ಬಂದ್ಬಿಡ್ತೀನಿ, ಪರವಾಗಿಲ್ಲಲ್ಲ?
<laughs> ಗುರುಗಳೇ, ನಿಮ್ಮ ಆಶೀರ್ವಾದನೇ ನಮಗೊಂದು ದೊಡ್ಡ ಮುಯ್ಯಿ. ನಾವು ಲೈಫ್ ಲಾಂಗ್ ಚೆನ್ನಾಗಿರ್ತೀವಿ ಅಂದರೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು.
ಅಯ್ಯೋ ಬೇಡಮ್ಮ ತಾಯಿ, ನನ್ನ ಆಶೀರ್ವಾದ ಅಲ್ಲ ರಾ.
ನೀವು ಬರ್ತೀರಾ ಅಂತ ಇಲ್ಲ ಗುರುಗಳೇ, ನೀವು ಬರ್ತೀರಾ ಅಂತ ಅಂದರೆ ನೀವು ಬರ್ತೀರಾ, ನಿಮಗೆ ಇನ್ವೈಟ್ ಮಾಡಬೇಕು ಅಂತ ನಮ್ಮಮ್ಮ ತುಂಬ ಆಸೆ ಹೇಳಿದ್ದಾರೆ ನನ್ನ ಹತ್ರ, ನೀವು ಬಂದೇ ಬರ್ತೀರಾ ಅಂತ. ನೀವು ಬರಲೇಬೇಕು ಗುರುಗಳೇ.
ಹ್ಮ್. ರಾಯರ ಕೃಪೆ ಇದ್ರೆ ಖಂಡಿತ ಬರ್ತೀನಿ ತಾಯಿ. ನಾನು ಕೇದಾರ್ನಾಥಕ್ಕೆ ಹೋಗ್ಬೇಕಾ ಹೋಗ್ತಾ ಇದ್ದೀನಲ್ಲ, ಬರ್ಬೇಕಾದ್ರೆ ಸುಮಾರು ತಿಂಗಳಾಗುತ್ತೆ, ಇವಾಗ ಐದು ತಿಂಗಳಾಗುತ್ತೆ ನಾನು ಬರ್ಬೇಕಾದ್ರೆ. ಅದ್ರೊಳಗಡೆ ನಿಮ್ಮ ಮದುವೆ ಆಗ್ಬಿಟ್ಟಿರ್ತಮ್ಮ ತಾಯಿ. ಹಾ, ಇರ್ಲಿ ನೋಡೋಣ.
ಹ್ಞೂ, ಅಲ್ಲಿಂದನೇ ಆಶೀರ್ವಾದ ಮಾಡಿ ಹೋಗ್ತೀರಾ.
ಖಂಡಿತ. ಆದ್ರೆ ಇನ್ನೊಂದು ವಿಚಾರದಲ್ಲಿ ಆಶೀರ್ವಾದ ಮಾಡುವುದಕ್ಕೆ ನಾನು ಏನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ತಾಯಿ, ನಾನು ನಿಮ್ಮ ಹಾಗೆ ಮನುಷ್ಯನೇ. ಆದ್ರೆ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಇದ್ರೆ ಸಾಕು ತಾಯಿ, ಆ ಜೀವನನೇ ಪವಾಡ ಆಗ್ಬಿಡತ್ತೆ ತಾಯಿ.
ಹಾಂ, ಇನ್ನೊಂದು ನಿಮ್ಮ ಹತ್ರ ಇನ್ನೊಂದು ವಿಚಾರ ತುಂಬ ಇಂಪಾರ್ಟೆಂಟ್.
ಏನಮ್ಮ ಇನ್ನೊಂದೇನೋ ಹೇಳ್ತೀನಿ ಅಂತ ಹೇಳಿದ್ರೆ?
ಇದು ನನ್ನ ಮದುವೆಗಿಂತ ತುಂಬ ಇಂಪಾರ್ಟೆಂಟು. ನನ್ನ ತಂಗಿ ನನಗಿಂತ ಮೂರು ವರ್ಷ ಚಿಕ್ಕವಳು.
ಹ್ಮ್ ಹ್ಮ್
ಬಟ್ ಆದರೆ ಅವಳು ಚಿಕ್ಕ ವಯಸ್ಸಿಗೆ ಅಂದರೆ ಡಿಗ್ರಿ ಫೈನಲ್ ಇಯರ್ ಇದ್ದಾಗಲೇ ಒಂದು ಹುಡುಗನ ಇಷ್ಟಪಟ್ಟಿದ್ದು. ಅದು ಅವನ ಮುಖನೇ ನೋಡದೆ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸರಿನೂ ಮೀಟ್ ಆಗದೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟ್ಯಾಕ್ಟ್ ಆಗಿ ಹೇಗೋ ಇದಾಗಿ ಲವ್ ಮಾಡಿದರು.
ಹ್ಮ್
ಬಟ್ ಆದರೆ ಯಾವ ಕಡೆಯಿಂದನೂ ಅಂದರೆ ಸ್ವಲ್ಪ ಇಲ್ಲ, ನಾವು ಜಾತಿ ಭೇದ ಮಾಡ್ತಿಲ್ಲ, ಬಟ್ ಆದರೆ ಕ್ಯಾಸ್ಟು ಸ್ವಲ್ಪ ಬೇರೆ, ಬ ಬಟ್ ಆದರೆ ನಮ್ಮದು ಆರ್ಥೋಡಾಕ್ಸ್ ಫ್ಯಾಮಿಲಿ ಇರೋದ್ರಿಂದ ಒಪ್ಪೋಕ್ಕೆ ತುಂಬ ಕಷ್ಟಪಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಯಾರೂ ಒಪ್ತಾ ಇರಲಿಲ್ಲ ಹೇಳಿದ್ರು ಕೂಡ.
ಹ್ಮ್
ಇದಕ್ಕೆಲ್ಲ ತುಂಬ ರಿಸ್ಟ್ರಿಕ್ಟ್ ಮಾಡ್ತಾಯಿದ್ರು.
ಹ್ಮ್
ಸೊ ಇವಾಗ ಏನಂತ ಅಂದರೆ, ಇವಾಗ ಅವಳು ಆಲ್ರೆಡಿ ನಾವು ಒಂದ್ಸರಿ ಹೇಳಿದ್ವಿ, ಬೇಡ ಇದೆಲ್ಲ ಸ್ಟಾಪ್ ಮಾಡು, ಇನ್ನೂ ಏಜ್ ಇದೆ, ನೆಕ್ಸ್ಟು ಇವಾಗ ಇನ್ನೂ ಓದಬೇಕು ನೀನು, ಫ ಡಿಗ್ರಿ ಮುಗಿಸ್ಕೊ, ಅದಾದಮೇಲೆ ನೋಡೋಣ ಅಂತೆಲ್ಲ.
ಹ್ಮ್
ಬಟ್ ಆದರೆ ಅವಳು ಆ ಥರ ಹೇಳ್ದಾಗ ಸೂಸೈಡ್ ಅಟೆಂಪ್ಟ್ ಮಾಡಿದ್ಲು ನನ್ನ ತಂಗಿ.
ಹ್ಮ್ ಯಾರು?
ಅಂದರೆ ನಾನು ಅವನ್ನೇ ಮದುವೆ ಆಗಬೇಕು, ನಾನು ಅವನ್ನ ಬಿಟ್ಟರೆ ಬೇರೆ ಯಾರನ್ನೂ ಮದುವೆ ಆಗಲ್ಲ ಲೈಫಲ್ಲಿ, ನಾನು ಅವನ್ನ ಮದುವೆ ಆದ್ರೇ ನಾನು ಬದುಕೋದು, ಇಲ್ಲಾಂದರೆ ನೀವು ಬೇರೆಯವ್ನಿಗೆ ಮದುವೆ ಮಾಡ್ತೀನಿ ಅಂದರೆ ನಾನು ಸಾಯ್ತೀನಿ ಅಂತ ಹೇಳಿದ್ಲು ನಮಗೆ.
ಓಹೋ ಓಹೋ. ಹ್ಮ್.
ನಾವೇನು ಅಂದ್ಕೊಂಡ್ವಿ, ನ ಇವಳೇ ಮುಖ್ಯ ಅಲ್ವಾ ಬಿಡು, ಅವಳು ಹೆಂಗೆ.
ಹೌದು, ಒಂದ್ಸತ ನನಗೆ ನಿಮ್ಮ ತಾಯಿಯವರು ಒಂದು ಫೋಟೋ ಕಳ್ಸಿದ್ರು, ಅದು ನಿಮ್ಮ ತಂಗಿಯವ್ರದ್ದು ಇರ್ಬೋದು ಅನ್ಸುತ್ತೆ.
ಹಾಂ, ನನ್ನ ತಂಗಿದೇ ಗುರುಗಳೇ, ನನ್ನ ತಂಗಿದೇ. ನೀವು ಫೋಟೋ ಕಳ್ಸ್ಕೊಂಡಿದ್ರಿ.
ಹಾ ಹಾ. ಅದೇ ನಾನು ಏನೂ ಆಗಲ್ಲಮ್ಮ, ಈ ಒಂಬತ್ತು ವಾರ ಪೂಜೆ ಮಾಡು, ಖಂಡಿತ ಅವನೇ ದೂರ ಆಗ್ತಾನೆ ಅಂತ ಹೇಳಿದ್ದೆ ನಾನು.
ಹಾಂ, ಹೌದೌದು, ನೀವು ಹೇಳಿದ್ರಿ, ನೀವೇ ಹೇಳಿದ್ರಿ ಆ ಥರ ವ್ರತ ಮಾಡೋಕ್ಕೆ.
ಹಾ. ಹ್ಮ್
ನಮ್ಮಮ್ಮ ಆಲ್ರೆಡಿ ಮನಸ್ಸಲ್ಲಿ ತುಂಬ ರಾಯರನ್ನ ಅದ್ರ ಬಗ್ಗೆನೇ ಕೇಳ್ತಾಯಿದ್ರು ಪ್ರತಿದಿನ.
ಹ್ಮ್
ಹೇಗಾದರೂ ಅಂದರೆ ಆ ಹುಡ್ಗಂಗೂ ಅನ್ಯಾಯ ಆಗೋದು ಬೇಡ, ಅವನು ಲೈಫಲ್ಲಿ ಚೆನ್ನಾಗಿರಲಿ, ಇವಳು ಒಂದು ಫ್ಯಾಮ್ಲಿ, ಇವಳು ಚೆನ್ನಾಗಿರಲಿ.
ಹ್ಮ್ ಹ್ಮ್
Because ಯಾರೇ ಒಬ್ಬರು ನಮ್ಮ ಫ್ಯಾಮ್ಲಿ ತುಂಬ ಒಪ್ತಾನೇ ಇರಲಿಲ್ಲ ಗುರುಗಳೇ.
ಹ್ಮ್
ಸೊ ಅದಕ್ಕೆ ಆ ಹುಡುಗ ಏನು ಹೇಳ್ದ, ನನ್ನ ಮದುವೆ ಫಿಕ್ಸ್ ಆಗಿದ ತಕ್ಷಣ ಅವ್ರು ಅವರೇನೆ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ಹುಡುಗರ ಕಡೆಯಿಂದ ಬರೋದು ತುಂಬ ರೇರ್ ಅಲ್ವಾ ಗುರುಗಳೇ, ಹುಡುಗನೇ ಹೇಳಿದ್ದಾನೆ.
ಹ್ಮ್ ಹ್ಮ್
ಸೊ ನಿಮ್ಮ ಮನೇಲಿ ನಿಮ್ಮ ಮನೇಲಿ ಇವಾಗ ನಿಮ್ಮ ಅಕ್ಕನ ನೋಡ್ರೆ ಈ ಥರ ಫ್ಯಾಮಿಲಿ ಕೊಡ್ತಿದ್ದಾರೆ, ಸೊ ಇವಾಗ ನನ್ನ ಕಡೆ ಏನೂ ಇಲ್ಲ, ನನ್ನ ಕಡೆ ಏನೂ ಇಲ್ಲ ಅಂದಮೇಲೆ ಅವ್ರು ಯಾವುದೇ ಕಾರಣಕ್ಕೂ ಖಂಡಿತ ನನ್ನ ಒಪ್ಪಲ್ಲ.
ಈಗ ಏನ್ ಹೇಳಿದ್ದಾರೆ? ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಮ ಅಣ್ಣ ನಿನ್ನ ಮೇಲೆ ತುಂಬ ಪ್ರೀತಿ, ನನಗೊಬ್ಬ ತಮ್ಮ ಇದ್ದಾನೆ, ಇವಳೇ ಲಾಸ್ಟು, ನಿಮ್ಮ ಅಣ್ಣ ನಿನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾನೆ, ನಾವು ಅಕಸ್ಮಾತ್ ಏನಾದರೂ ಬೇರೆ ಹೋಗಿ ಮದುವೆ ಆದರೂ ಕೂಡ ನಾವು ನಿಮ್ಮಪ್ಪ ನಿಮ್ಮಮ್ಮ ಊರಲ್ಲಿ ತುಂಬ ಅವಮಾನ ಅನುಭವಿಸ್ಬೇಕಾಗುತ್ತೆ, ನಿಮ್ಮ ಅಣ್ಣ ಅವಮಾನ ಅನುಭವಿಸ್ಬೇಕಾಗುತ್ತೆ, ಆ ನೋವು ನನ್ನ ಖಂಡಿತ ಸುಮ್ಮನೆ ಬಿಡಲ್ಲ, ನನಗೂ ಶಾಪ ಆಗುತ್ತೆ.
ಹ್ಮ್ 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 ಹ್ಮ್
ಸೊ
ಓಹೋ ಹ್ಮ್
ಅವನು ಇವಳನ್ನ ಹುಚ್ಚಿ ಥರ ಹುಚ್ಚನ್ ಥರ ಇಷ್ಟಪಡ್ತಿದ್ದ ಗುರುಗಳೇ. ಬಟ್ ಆದರೆ ಅವನಿಗೆ ಯಾಕೆ ಈ ಥರ ಮೈಂಡ್ಸೆಟ್ ಕೊಟ್ಟಿದ್ದಾನೆ ದೇವರು, ರಾಯರೇ ಅವನಿಗೆ ಈ ಥರ ಮೈಂಡ್ಸೆಟ್ ಕೊಟ್ಟಿದ್ದಾರೆ.
ಅಲ್ಲಲ್ಲ ಗೊತ್ತಾಯ್ತು. ಇದನ್ನ ಆಲ್ರೆಡಿ ನಿಮ್ಮ ತಾಯಿಯವರು ನನ್ನ ಕಿವಿಗೆ ಒಂದು ಮಾತನ್ನು ಹೇಳಿದ್ರು.
ಹಾಂ ಹೇಳಿದ್ರು.
ಆದ್ರೆ ಏನಂದ್ರೆ ಇವ್ರು ತುಂಬಾ ಇಷ್ಟಪಟ್ಬಿಟ್ಟಿದ್ದಾರೆ, ಏನು ಮಾಡಿದ್ರು ದೂರ ಮಾಡುವುದಕ್ಕೆ ಆಗ್ತಾ ಇಲ್ಲ.
ಹಾಂ
ಇದಕ್ಕೆ ನಾವು ಇಲ್ಲ ಆ ಹುಡುಗನ ಮದುವೆ ಆಗ್ಬಾರ್ದು ಅಂತ ಹೇಳಿದ್ರೆ ಇವ್ರು ಸತ್ತು ಹೋಗ್ತೀನಿ ಅಂತ ಹೇಳ್ತಾ ಇದ್ರು.
ಹೌದು. ಹಾಂ ಹೌದು.
ಆದ್ರೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂತ ಒಂದು ಸಂದರ್ಭದಲ್ಲಿ, ತಾಯಿ ನೀನ್ ಚಿಂತೆ ಮಾಡ್ಬೇಡ, ಅದು ಒಂಬತ್ತು ವಾರ ಮುಗಿದ್ರೊಳಗಡೆನೆ ಅವರೇ ದೂರ ಆಗ್ತಾರೆ.
ಹ್ಞೂ
ಯಾಕಂದ್ರೆ ಅವತ್ತು ನನ್ನ ಮೂಲೆ ಇಲ್ಲದ ನಾಲಿಗೆ ಆಡಿಸಿತ್ತು ತಾಯಿ, ಅದು ಧ್ವನಿ ಹಾಡಿಸಿತ್ತು.
ಹಾಂ
ಏನು ಚಿಂತೆ ಮಾಡಬೇಡ, ಒಂಬತ್ತು ವಾರ ನೀನು ಶುದ್ಧ ರೀತಿಯಿಂದ ನಾನು ಹೇಳ್ಕೊಟ್ಟಂತ ವ್ರತದಲ್ಲಿ ನೀನು ಪೂಜೆ ಮಾಡು, ನೆಕ್ಸ್ಟ್ ನನಗೆ ಅನುಗ್ರಹ ಆಯ್ತು ಅಂತ ನಿನ್ನ ಧ್ವನಿ ಮುಖಾಂತರದಲ್ಲಿ ನನಗೆ ಸಲ್ಲಿಸ್ತೀಯ ತಾಯಿ ಅಂತ ಒಂದು ತ ಧ್ವನಿ ಮುಖಾಂತರದಲ್ಲಿ ಹೇಳಿದಾಗ ಆಯ್ತು ಅಂತ ಹೇಳಿ ನಿಮ್ಮ ತಾಯಿ ಭಕ್ತಿಯಿಂದ ಪೂಜೆ ಮಾಡಿದ್ರು. ಆದ್ರೆ ನಿಮಗೇ ಗೊತ್ತಿಲ್ಲ ನಿಮ್ಮ ತಾಯಿ ಯಾವುದಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ರು, ಮದುವೆ, ನಿಮ್ಮ ಮದುವೆಗೋಸ್ಕರ.
ಮದುವೆಗೂ ಹೌದು.
ಆದ್ರೆ ಆ ಹುಡುಗನು ಚೆನ್ನಾಗಿರ್ಲಿ, ಆದ್ರೆ ಶಾಪ ಹಾಕ್ಲಿಲ್ಲ ನಿನ್ನ ತಾಯಿ.
ಹಾಂ ಹೌದೌದು. ಇಲ್ಲ ಹಾಂ
ಆ ಹುಡುಗನು ಚೆನ್ನಾಗಿರ್ಲಿ, ಆದ್ರೆ ಬೇರೆಯವ್ರನ್ನ ಮದುವೆ ಮಾಡ್ಕೊಂಡು ಚೆನ್ನಾಗಿರ್ಲಿ. ನಾವು ಹೌದು, ನಾನು ಹೇಳ್ಕೊಟ್ಟಂತ ಒಂದು ನನ್ನ ಮಗನ್ ನನ್ನ ಮಗಳಿಗೆ ಇನ್ನೂ ಒಂದು ಒಂದು ಒಳ್ಳೆ ಸಂಬಂಧ ಬರಲಿ, ನನ್ನ ಮಗಳು ಚೆನ್ನಾಗಿರ್ಲಿ, ಆ ಹುಡುಗನು ಚೆನ್ನಾಗಿರ್ಲಿ ಅಂತ ಹೇಳಿದಂತ ತಾಯಿಗೆ ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡಿದ್ದಾರೆ ತಾಯಿ.
ಚೆನ್ನಾಗಿರಲಿ ಅವ್ನು. ಹಾಂ thank you ಗುರುಗಳೇ.
ಅದಕ್ಕೆ ರಾಯರು ಇದಾರಲ್ಲಮ್ಮ, ಇವಾಗ ಏನ್ ಅನ್ಸುತ್ತೆ ತಾಯಿ? ಏಳು ಎಷ್ಟು ವಾರ ಆಯ್ತು ನೀವು ಪೂಜೆ ಮಾಡ್ತಾ ಇದ್ದು?
ನಮ್ಮ ನನ್ನ ನಾವು ಒಂಬತ್ತು ವಾರ ಕಂಪ್ಲೀಟ್ ಆಗಿದೆ ಗುರುಗಳೇ ನಮ್ಮ ತಾಯಿಯವ್ರದ್ದು, ನಂದು ಐದು ವಾರ ಆಗಿದೆ.
ಹಾ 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 ಓಕೆ, ಅಂದ್ರೆ ನಿಮ್ಗೆ ಅನುಗ್ರಹ ಆಗಿರೋದು ಈಗ ಒಂಬತ್ತು ವಾರ ನಿಮ್ಮ ತಾಯಿಯವರಿಗೆ ನಾನು ಹೇಳ್ಕೊಟ್ಟಂತ ವ್ರತದಲ್ಲಿ ಕಂಪ್ಲೀಟ್ ಆಗಿದೆ.
ಒಂಬತ್ತು ವಾರ ಕಂಪ್ಲೀಟ್ ಮಾಡೋದ್ರೊಳಗಡೆ ನಮ್ಮ ನಮ್ದು ಎಲ್ಲಾನು ಪ್ರಾಬ್ಲಮ್ ಸಾಲ್ವ್ ಆಗೋಯ್ತು ಗುರುಗಳೇ. ನನ್ನ ತಂಗಿ ಪ್ರಾಬ್ಲಮ್ಮು ಸಾಲ್ವ್ ಆಯಿತು, ನಂದು ಮದುವೆ ಆಗಿಲ್ಲ ಅನ್ನೋ ಇಶ್ಯೂಸು ಮುಗ್ದೋಯ್ತು.
ಹಾ
ಒಂಬತ್ತು ವಾರ ಮುಗಿಯೋ ಅಷ್ಟರೊಳಗಡೆ ನಮ್ಮ ಮನೇಲೆಲ್ಲ ಫುಲ್ ಬರೀ ಶುಭ ಕಾರ್ಯ, ತುಂಬ ಶುಭ ಸುದ್ದಿ, ಇದೇ ಥರನೇ ಹಬ್ಬ ಥರ ಫೆಸ್ಟಿವಲ್ ಥರ ನಡೀತಿದೆ.
ಓಹೋ ಹೋ ಅದ್ಭುತ.
ಎಲ್ಲರ ಮನಸ್ಸಲ್ಲೂ ಆರಾಮಾಗಿ ಶಾಂತಿ, ತುಂಬ ಏನೇ ಪ್ರಾಬ್ಲಮ್ಸ್ ಇದ್ದರೂ ಬೇಗನೆ ಸಾಲ್ವ್ ಆಗೋದು ನಮ್ಮ ಮನೇಲಿ.
ಹಾ ನಾನು ಇದೇ ಕೇಳೋದು ತಾಯಿ, ನನಗೇನ್ ಗೊತ್ತಾ, ನಮ್ಮ ನಿಮ್ಮ ಧ್ವನಿ ಮುಖಾಂತರದಲ್ಲಿ ನನಗೆ ಅನುಗ್ರಹ ಆಗಿದೆ ಅಂತ ಹೇಳ್ತಿರಲ್ವಾ.
ಹ್ಞೂ
ನಮ್ಮ ರಾಯರು, ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರಿಗೆ ಭಕ್ತಿ ಒಂದೇ ಕೇಳ್ತಾ ಇರೋದು. ಅವ್ರ ಆಸ್ತಿ ಅಂತಸ್ತು ಅದೆಲ್ಲ ನಾನು ಕೊಟ್ಟಿದ್ದು ನಿಮ್ಗೆ, ಅದನ್ನೆಲ್ಲ ನೀವೇ ಇಟ್ಕೊಳ್ಳಿ, ನನಗೆ ಯಾವುದು ಬೇಡ, ನಿಮಗೆ ಒಳ್ಳೇದಾಗಬೇಕು, ನನಗೆ ಭಕ್ತಿಯಿಂದ ಮಾತ್ರ ನನ್ನ ಪೂಜೆ ಮಾಡಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ನು ನೆಮ್ಮದಿ ಬೇಕಾ? ನೆಮ್ಮದಿನೂ ಕೊಡ್ತೀನಿ. ದುಡ್ಡು ಬೇಕಾ? ದುಡ್ಡು ಕೊಡ್ತೀನಿ. ಆದ್ರೆ ನಿಮ್ಮ ಕಡೆಯಿಂದ ನನಗೆ ಭಕ್ತಿ ಕೊಡ್ತೀರಾ ಅಂತ ಕೇಳ್ತಾರೆ ರಾಯರು.
ಹೌದು ಗುರುಗಳೇ, ನಾವೆಲ್ಲರೂ ತುಂಬ ರಾಯರು ಭಕ್ತರು, ಮನೇಲಿ ಎಲ್ಲರೂ ಕೂಡ ಎಲ್ಲರೂ ಆರಾಧಿಸ್ತೀವಿ.
ಅದಕ್ಕೆ ಹ್ಮ್ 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 ಹ್ಮ್
ಸೊ ಅದು ಮೊದಲು ಸ್ಟಾರ್ಟ್ ಆಗಿದೆ ನಮ್ಮ ಅಮ್ಮನಿಂದ.
ಹ್ಮ್ ಹ್ಮ್ ಹ್ಮ್
ಅವರೇ ನಮಗೆ ಇದ್ರ ಬಗ್ಗೆ ಎಲ್ಲ ನಾವು ಗುರುವಾರ ಫಸ್ಟು ಉಪವಾಸ ಶುರು ಮಾಡಿದ್ದು ಅವರೇನೆ.
ನೋಡಮ್ಮ, ಇನ್ನೊಂದು ವಿಚಾರದಲ್ಲಿ ನೀವು ಪಿ ಎಸ್ ಐ ಎಕ್ಸಾಮು ನನ್ನ ಧ್ವನಿ ಮುಖಾಂತರ ಹೇಳ್ತಾ ಇದ್ದೀನಿ ಇವತ್ತು.
ಹಾಂ, ಹೌದು ಗುರು. ಹಾಂ, ಹೌದು ಗುರುಗಳೇ, P S I.
ಯಾವುದು ಪಿ ಎಸ್ ಐ ಅಲ್ಲ ನಿಮ್ಮದು? P S I exam result pass ನಿಮ್ಮದು.
ಗುರುಗಳೇ, ನನ್ನ ಲೈಫಲ್ಲಿ ಇದಕ್ಕಿಂತ ಇಂಪಾರ್ಟೆಂಟ್ ನನಗೆ ಏನೂ ಇಲ್ಲ ನನ್ನ ಲೈಫಲ್ಲಿ.
ನಿಮ್ಮ ಪಾದ ನಮ್ಮ ತಲೆ ಮೇಲೆ ಗುರುಗಳೇ.
ನಂಗೆ ಇದಕ್ಕಿಂತ because ಗುರುಗಳೇ, ನಾನು ನಾನು ಸಫರ್ ಪಟ್ಟಿರೋದು ಮೂರು ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ಸಫರ್ ಇದೆ.
ಹ್ಮ್
ಬಟ್ ಯಾವುದೇ ರೀತಿ ಕಾಲ್ಫಾರ್ಮ್ ಆಗಿಲ್ಲ, ಸುಮ್ಮನೆ ಓದ್ತಾನೆ ಇದ್ದೆ, ಕಾಲ್ಫಾರ್ಮೇ ಆಗಿಲ್ಲ.
ಹ್ಮ್
ಬರೀ ಪಿ ಎಸ್ ಐ ಸ್ಕ್ಯಾಮು ಅದು ಇದು ಇದೇ ನಡೀತಾ ಇತ್ತು. ಬಟ್ ಇದು ಮೂರು ವರ್ಷ ಆದಮೇಲೆ ಫಸ್ಟ್ ಟೈಮ್ ಕಾಲ್ಫಾರ್ಮ್ ಆಗ್ತಿದೆ ಪಿ ಎಸ್ I.
ಹ್ಮ್ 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 ಇವಾಗ ನಾನು ಹೇಳ್ತಾ ಇದ್ದೀನಿ ನೋಡಿ ತಾಯಿ, ಆದ್ರೆ ಇಲ್ಲಿ ಒಂದು ವಿಚಾರದಲ್ಲಿ ನೀವೇನೇ ಆಶೀರ್ವಾದ ಪಡ್ಕೋಬೇಕಂದ್ರೂ ಗುರು ರಾಘವೇಂದ್ರ ಸ್ವಾಮಿಯವ್ರ ಆಶೀರ್ವಾದ ಪಡ್ಕೋಬೇಕು.
ಹಾಂ ಹಾಂ,
ಆದ್ರೆ ಇಲ್ಲಿ ನಮ್ದೇನೂ ಇಲ್ಲ, ಇಲ್ಲಿ ನಮ್ದೇನೂ ನಡೆಯಿಲ್ಲ, ನಾವು ಗೊಂಬೆ ಇಲ್ಲಿ. ಆ ಆದ್ರೆ ನಾನು
ನಿಮ್ಮ ಕಡೆಯಿಂದ ಸಲ್ಲಿಸಿದ್ರೆ ಖಂಡಿತ ಆಗುತ್ತೆ ಗುರುಗಳೇ.
ನಿಮ್ಮಿಂದನೇ ಗುರುಗಳೇ, ರಾಯರು ನೀವೇ ನಮಗೆ ಇವಾಗ ಸದ್ಯಕ್ಕೆ.
ಓಹೋ, ನಿಮ್ಮ ತಾಯಿ ಅಲ್ಲೇ ಇದ್ದಾರೆ ಏನಮ್ಮ?
ಹೌದು ಗುರುಗಳೇ.
ಹಾಂ ಗುರುಗಳೇ, ಇಲ್ಲಿ ಅವ್ರಿಗೆ ಕೊಡ್ತೀನಿ ನೋಡಿ.
ಇರಿ ಇರಿ, ಫಸ್ಟ್ ಅವ್ರು ನಿಮ್ಮ ನಿಮ್ದು ಮಾತಾಡಿ, ಅವ್ರು ನಿಮ್ಮ ತಾಯಿ ಹತ್ರ ಮಾತಾಡ್ತೀನಿ. ಈ ಸಲ ನೋಡಮ್ಮ, ಯಾವಾಗ ನಿಮ್ದು ಅದು ರಿಸಲ್ಟ್ ಅಮ್ಮ ಪಿ ಎಸ್ ಐದು?
ಹಾಂ ಗುರುಗಳೇ, ಇನ್ನೂ ರಿಸಲ್ಟ್ ಇಲ್ಲ, ಎಕ್ಸಾಮು ನಂದು ಬೀಳೋದು ಇನ್ನೂ ಒಂದು ಮೂರು ನಾಲ್ಕು ತಿಂಗಳಿದೆ ಎಕ್ಸಾಮು.
ಹಾಂ, ಇವಾಗ ನೀವು ಕರೆಕ್ಟಾಗಿ ಸ್ಟಡಿ ಆಗ್ಬೇಕು ತಾಯಿ, ಅರ್ಥ ಆಯ್ತಮ್ಮ?
ಹೌದು. ಹ್ಞೂ
ರಾಯರು ನಿಮ್ಗೆ ಆಶೀರ್ವಾದ ಮಾಡ್ತಾರೆ ಅಲ್ಲಿ, ಆದರೆ ನಾನು ಸುಮ್ಮನೆ ಕೂತ್ಕೊಂಡು ಮನೇಲಿ ನನಗೆ ಪಿ ಎಸ್ ಐ ನೌಕರಿ ಆಗಬೇಕು ರಾಘವೇಂದ್ರ ಸ್ವಾಮಿ ಅವರೇ ಅಂತ ಕೇಳ್ಕೊಂಡು ಮನೇಲಿ ಸುಮ್ಮನೆ ಕೂತ್ಕೊಂಡ್ರೆ ಅದು ಆಗುವುದಿಲ್ಲ.
ಹ್ಞೂ
ನೀವು ಅದಕ್ಕೆ ಫಲವನ್ನು ಓದಬೇಕು, ಸ್ಟಡಿ ಕರೆಕ್ಟಾಗಿ ಸ್ಟಡಿ ತಗೊಳ್ಳಿ.
ಹಾಂ ಗುರು,
ಅದಕ್ಕೆ ರಾಯರು ನಿಮ್ಗೆ ತಥಾಸ್ತು ಮಗಳೇ ಅಂತ ನಿಮ್ಮ ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ತಥಾಸ್ತು ಮಗಳೇ ಅಂತ ಆಶೀರ್ವಾದ ಮಾಡ್ತಾರೆ. ಸ್ತ್ರೀಯರು ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಬೇಕು, ಗಂಡ್ಮಕ್ಳು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಬೇಕು. ಒಂದು ನೂರ ಎಂಟು ಸತಿ ಹೇಳಿಕೊಂಡು ನಿಮ್ಮ ಎಕ್ಸಾಮನ್ನು ಬರೀರಿ ತಾಯಿ. ನೀವು ಈ ಸಲ P S I exam P S I ಏನು ಬರೀತೀರಾ ಅದಕ್ಕೆ ರಿಸಲ್ಟು ಫಸ್ಟ್ ರ್ಯಾಂಕ್ ಬರುತ್ತೆ ತಾಯಿ. ಯಾಕಂದರೆ ಮೂಳೆ ಇಲ್ಲದ ನಾಲ್ಗಿ ನನಗೆ ಇವತ್ತು ಆಡಿಸ್ತಾ ಇದೆ ಅಂದರೆ ಅದು ಸತ್ಯದ ಮಾತು ತಾಯಿ. ಯಾಕಂದರೆ ನೀವು ಭಕ್ತಿ, ನಿಮ್ಮ ಭಕ್ತಿಗೆ ರಾಯರು ಮೆಚ್ಚಿದ್ದಾರೆ ನಿಮ್ಮ ಭಕ್ತಿಯನ್ನು.
ಧನ್ಯವಾದ ಗುರುಗಳೇ. ನಾನು ಇದಕ್ಕಿಂತ ಪ್ರಪಂಚದಲ್ಲಿ ಏನೂ ಖುಷಿನೇ ಇಲ್ಲ ಅನಿಸ್ತೈತೆ ನನಗೆ.
ನನಗೆ ಅವತ್ತು ನನಗೆ ಪಿ ಎಸ್ ಐ ನೌಕರಿ ಆಯಿತು ಅಂತೇಳಿ ನೀವು ಸ್ವೀಟ್ ತಗೊಂಬರ್ತೀರಾ ನನಗೆ.
ಏಂತಕ್ಕೆ ಗೊತ್ತಿಲ್ಲ. ಖಂಡಿತ ನೀವು ಎಲ್ಲಿರ್ತೀರೋ ಅಲ್ಲಿಗೆ ಹುಡ್ಕೊಂಬಂದ್ಬಿಡ್ತೀನಿ ಗುರುಗಳೇ.
ನಾನು ಸ್ವೀಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಓಹೋ, ಇಲ್ಲಿ ರಾಯರ ಭಕ್ತರು ನನಗೊಂದು ಸ್ವೀಟ್ ತಗೊಂಬರ್ತಾ ಇದ್ದಾರೆ ಅಂತ ನಾನು ಕಾಯ್ತಾ ಇರ್ತೀನಿ ಪಿ ಎಸ್ ಐಗೆ.
ಖಂಡಿತ ಗುರುಗಳೇ, ನೀವೆಲ್ಲೇ ಇದ್ದರೂ ಹುಡ್ಕೊಂಬರ್ತೀನಿ ಗುರುಗಳೇ. ಅವತ್ತಿನ ದಿವಸ ಫಸ್ಟು ನಿಮ್ಮನ್ನೇ ನಿಮ್ಮನ್ನೇ ಭೇಟಿ ಮಾಡ್ತೀನಿ ಅವತ್ತು ನನ್ನ ರಿಸಲ್ಟ್ ಬಂದಿದ್ದು ಫಸ್ಟ್ನೇ ದಿವಸ.
ಅಯ್ಯೋ ಬೇಡಮ್ಮ, ನಿಮ್ಮ ರಿಸಲ್ಟ್ ಬಂದ ತಕ್ಷಣನೇ ನನಗೇನಿಲ್ಲ, ನನಗೊಂದೇನು ಆಸೆ ಗೊತ್ತೇನಮ್ಮ, ನಿನ್ನ ಕೈಯಿಂದ ಒಂದು ಐದರಿಂದ ಐದು ಜನಕ್ಕಾಗಲಿ ಹನ್ನೊಂದು ಜನಕ್ಕಾಗಲಿ ವಯಸ್ಸಾದಂಥ ವ್ಯಕ್ತಿಗಳಿಗೆ, ಭಿಕ್ಷುಕರು ಇರ್ತಾರಲ್ಲಮ್ಮ, ಅಂಥವ್ರಿಗೆ ಹೋಗಿ ಒಂದು ಹನ್ನೊಂದು ಜನಕ್ಕೆ ನಿನ್ನ ಕೈಯಿಂದ ಊಟ ಕೊಡಿಸಿದ್ರೆ ನನಗೆ ಭಾಳ ಆನಂದ ಆಗುತ್ತೆ ತಾಯಿ, ಭಾಳ ಆನಂದ ಆಗುತ್ತೆ.
ಹ್ಞೂ ಹಾಂ ಗುರುಗಳೇ,
ಅದೇ ನನಗೆ ನಿನಗೆ ನನಗೆ ನೌಕರಿ ಸಿಕ್ಕಿದೆ ಅಂತ ಖುಷಿಯಿಂದ ಏನು ಸ್ವೀಟ್ ನನಗೆ ಕೊಡಕ್ಕೆ ಬರ್ತೀನಿ ಅಂತ ಹೇಳ್ತೀಯಲ್ಲ, ಇಷ್ಟು ದೂರ ಬರುವಂಥ ಅವಶ್ಯಕತೆ ಇಲ್ಲ.
ಸರಿ ಗುರುಗಳೇ. ಹ್ಞೂ
ಎಲ್ಲಿ ವಯಸ್ಸಾಗಿರ್ತಾರೆ ವಯಸ್ಸಾದಂಥ ವ್ಯಕ್ತಿಗಳಿಗೆ ಒಂದು ಹನ್ನೊಂದು ಜನಕ್ಕೆ ನಿನ್ನ ಕೈಯಿಂದ ಮಾಡಿಕೊಂಡು ಹೋಗಿ, ಅವ್ರು ಎಲ್ಲಿ ಕೂತ್ಕೊಂಡಿರ್ತಾರೆ ಅವ್ರಿಗೆ ಹೋಗಿ ಇದು ನನ್ನ ಸೇವೆ ಅಲ್ಲ, ಇದು ರಾಯರ ಪ್ರಸಾದ ಅಂತ ಹೇಳಿ ಕೊಟ್ಟು ಬಾರಮ್ಮ. ಅವ್ರು ಹೊಟ್ಟೆ ತುಂಬ ಊಟ ಮಾಡ್ತಾರೆ, ನಿನಗೆ ಪ್ರಮೋಷನ್ ಮೇಲೆ ಪ್ರಮೋಷನ್ ಸಿಗುತ್ತೆ ತಾಯಿ. ಅವ್ರು ಎಷ್ಟು ಅನುಗ್ರಹ ಮಾಡ್ತಾರೆ, ನಿಮ್ಗೆ ಅನುಗ್ರಹ ಆಗುತ್ತೆ ತಾಯಿ, ನಿಮ್ಗೆ ಒಳ್ಳೇದಾಗುತ್ತೆ ತಾಯಿ, ನಿಮ್ಮ ಕುಟುಂಬದವರಿಗೆ ಒಳ್ಳೇದಾಗುತ್ತೆ.
ಅದಕ್ಕೆ ನನ್ನನ್ನು ಮೀಟ್ ಮಾಡುವಂತ ನಾನೇನಂತ ದೊಡ್ಡ ವ್ಯಕ್ತಿನೂ ಅಲ್ಲ ತಾಯಿ, ನಾನು ನಿಮ್ಮಾಗೆ ಸಾಧಾರಣವಾದ ಮನುಷ್ಯ.
ಬಟ್ ಆದರೆ ಇದೆಲ್ಲ ಆಗ್ತಿರೋದು ನಿಮ್ಮಿಂದನೇ ಗುರುಗಳೇ. ನಮಗೆ ಒಂಥರ ಗೈ ಗೈಡ್ ಥರ ನಮಗೆ ಜೊತೇಲಿದ್ದು ಯಾವಾಗಲೂ ಗೈಡ್ ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ ಗುರುಗಳೇ.
ರಾಯರ ಕೃಪೆ. ಹ್ಮ್ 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 ಒಳ್ಳೇದಾಗ್ಲಿ. ಕೊಡಮ್ಮ, ನಾನು ತಾಯಿ ಹತ್ರ ಮಾತಾಡ್ತೀನಿ.
ಹಾಂ ಸರಿ ಗುರುಗಳೇ, ಕೊಡ್ತೀನಿ.
ಹಲೋ.
ಏನಮ್ಮ ತಾಯಿ?
ನಿಜ ಇವತ್ತು ರಾಯರೇ ನಮ್ಮ ಮನೆಗೆ ಬಂದಷ್ಟು ಖುಷಿ ಆಯ್ತದೆ ಗುರುಗಳೇ.
ಒಳ್ಳೇದಾಗ್ಲಿ ಅಮ್ಮ. ಅಲ್ಲಮ್ಮ, ಈ ರಾಯರ್ನ ಪೂಜೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಎರಡು ರಿಸಲ್ಟ್ ಪಾಸು, ಇನ್ನು ಒಂದೇ ಒಂದು ರಿಸಲ್ಟ್ ಮಗಳು ಪಿ ಎಸ್ ಐ.
ಹೌದು ಗುರುಗಳೇ.
ಆಯ್ತಮ್ಮ, ಒಳ್ಳೇದಾಗ್ಲಿ. ನೋಡಿ, ಇವತ್ತಾದ್ರೂ ನಂಬ್ತಿರಲ್ಲ, ಅವತ್ತು ನನ್ಗೆ ಎಷ್ಟು ಸಲ ಫೋನ್ ಮಾಡ್ತಾ ಇದ್ರಿ, ಆಗುತ್ತಾ ಆಗುತ್ತಾ, ಮಗಳು ಫೋಟೋ ಕಳ್ಸೋದೇನು, ಇಬ್ರು ಕಳ್ಸಿದ್ರಿ, ಮಗಳದ್ದು ಹಿಂಗ್ ಕಳ್ಸಿದ್ರಿ, ಇಲ್ಲ ನನಗೆ ಏನ್ ಆಗುತ್ತೋ ಇಲ್ಲೋ, ರಾಯರ್ ಇದ್ದಾರಂತ ಕೇಳ್ತಾ ಇದ್ರಿ.
ಹೌದು ಗುರುಗಳೇ. ಹ್ಞೂ
ಇವಾಗಾದ್ರೂ ಅನಿಸ್ತಾ ಇದೆ ನಾ ರಾಯರಿರುವುದು ಸತ್ಯ ಅಂತೇಳಿ.
ಹೌದು ಗುರುಗಳೇ, ನಿಜವಾಗ್ಲೂ ನಾನು ಬೆಳಗ್ಗೆಯಿಂದ ಬರೀ ಅದನ್ನೇ ಹೇಳ್ತಾ ಇದ್ದೆ ಗುರುಗಳೇ.
ನೋಡಿ, ಅನುಗ್ರಹ ಆಗಿದೆ ಅಂತ ಹೇಳಿ ನನಗೆ ಫೋಟೋ ಸಮೇತ ಕಳ್ಸಿದ್ದೀರಾ, ಆದ್ರೆ ಬಟ್ ನಿಮ್ಗೆ ರಿಸೀವ್ ಮಾಡೋಕ್ಕಾಗಿಲ್ಲ. ಸುಮಾರು ಸಲ ನನಗೆ ಕರೆ ಮಾಡಿದ್ದೀರಾ ನೀವು, ಅಲ್ವೇನಮ್ಮ?
ಹೌದು ಹೌದು ಗುರುಗಳೇ, ಎಷ್ಟು ಸತ್ತ ಅಂದರೆ ಹೇಳೋಕ್ಕಾಗಲ್ಲ ಗುರುಗಳೇ. ಏ ಇದು ಏನಾಯ್ತದೋ ಅಂತಲೇ ನಂಗೆ ಗೊತ್ತಿರಲಿಲ್ಲ ಗುರು. ಈ ಥರ ರಿಸಲ್ಟ್ ಬತ್ತಲ್ಲ ರಾಯರಿಗೆ, ನನ್ನ ನಾವು ಅವ್ರಿಗೆ ನಿಮ್ಮ ನಮ್ಮ ಇದನ್ನು ಚರ್ಮನ ನಿಮ್ಮ ಪಾದ ಇದು ಮಾಡಿದ್ರು ಸಾಕಾಗಲ್ಲ ಗುರುಗಳೇ. ಯಾಕೆಂದರೆ ಎಷ್ಟೋ ಹೆಣ್ಮಕ್ಳು ಜೀವನ ಇವತ್ತಿನ ದಿವಸ ಇದಾಗಿರ್ತದೆ ಗುರುಗಳೇ ಈ ಥರದ ವಿಷಯಕ್ಕೆ.
ಅಯ್ಯೋ, ದೊಡ್ಡ ಮಾತಮ್ಮ, ದೊಡ್ಡ ಮಾತು ಹೇಳ್ತಾ ಇದ್ದೀರಾ ತಾಯಿ.
ಹಾಂ ಇಲ್ಲ ಗುರುಗಳೇ, ಯಾಕೆ?
ನಾನು ನಿಮ್ಮಾಗೆ ಮನುಷ್ಯ ಅಂತ ಎಷ್ಟು ಸತಿ ಹೇಳ್ತೀನಿ, ಆದ್ರೆ ಇವು ಯಾಕಂದ್ರೆ ಇವೆಲ್ಲ ಸಲ್ಬೇಕಾಗಿದ್ದು ಗುರು ರಾಘವೇಂದ್ರ ಸ್ವಾಮಿಯವರಿಗೆ. ನೀವು ರಾಯರಿಗೆ ನೀವ್ ಏನೇ ಮಾಡಿದ್ರು ನಿಮ್ಗೆಲ್ಲ ಕೆಲಸ ಸಕ್ಸಸ್ ಆಗುತ್ತೆ ತಾಯಿ.
ಹೌದು ಹೌದು ಗುರುಗಳೇ, ನಾನು ನಿಜ ನಾನು ಅನ್ಕೊಂಡಿದ್ದ ಇಷ್ಟು ಬೇಗ ಆಯ್ತದೆ ಅಂತ ಅನ್ಕೊಂಡಿರ್ಲಿಲ್ಲ ಗುರುಗಳೇ.
ಹ್ಮ್ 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 ಅಲ್ಲ, ಇವತ್ತಾದ್ರೂ ಅನಿಸ್ತಾ ಇದೆಯಲ್ಲ ಇವಾಗ ಆಯ್ತು ಕೆಲಸ ಆಯ್ತು ಅಂತೇಳಿ.
ಹೌದು ಗುರುಗಳೇ, ಆಯಿತು ಗುರುಗಳೇ, ನಿಮ್ಮ ಆಶೀರ್ವಾದ ಗುರುಗಳೇ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಒಂದು ಸತಿ ಫೋನ್ ಮಾಡು, ಒಂದೇ ಒಂದು ಸತಿ ಮಾತಾಡು ಅನು, ಹೆಂಗಾದರೂ ಮಾಡಿ ನಿಜವಾಗ್ಲೂ ಅವ್ರ ಆಶೀರ್ವಾದ ಇತ್ತು ಅಂದರೆ ನೀನು ನೀನು ಏನು ಅನ್ಕೋತೀಯ ಅದು ಆಯ್ತದೆ ಅಂತ ಬೆಳಗ್ಗೆ ತಾನೇ ಹೇಳ್ತಾನೆ ಇದ್ದೆ ಗುರುಗಳೇ.
ಹ್ಮ್
ಆಯ್ತು ಆಯಿತು ಮಾತಾಡೋಣ ಅಂತ ಅಂದ್ಲು ಇವಳು ಅಂಬವ್ವ.
ಒಳ್ಳೇದಾಗ್ಲಿ ಅಮ್ಮ. ನಾವು ಕೇದಾರ್ನಾಥಕ್ಕೆ ಪಾದಯಾತ್ರೆ ಮಾಡ್ತಾ ಇದೀವಿ.
ಹ್ಞೂ ಗೊತ್ತಾಯಿತು ಗುರುಗಳೇ, ಅದನ್ನೇ ಹೇಳ್ದೆ.
ಆದ್ರೆ ಎಷ್ಟೋ ಜನಗಳು ನನಗೆ ಅಲ್ಲ, ಎಷ್ಟೋ ಜನಗಳು ಫೋನ್ ಮಾಡ್ತಾ ಇದ್ದಾರೆ, ಆ ಫೋನ್ ಮಾಡಿ ಲೈನ್ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಆ ಆ ಕಾರಣದಿಂದ ಸುಮಾರು ಜನ ನೊಂದ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಗುರುಗಳೇ,
ಆದ್ರೆ ನನ್ನ ಲೈನ್ ಸಿಗೋದು ಬೆಳಗಿನ ಜಾವದಲ್ಲಿ ಹನ್ನೆರಡು ಗಂಟೆಗೆ ಫೋನ್ ಆನ್ ಮಾಡ್ತೀನಿ.
ಹೌದು. ಹ್ಞೂ
ಹನ್ನೆರಡು ಗಂಟೆಯಿಂದ ಮತ್ತೆ ರಿಟರ್ನ್ ನಾಲ್ಕು ಐದು ಗಂಟೆವರೆಗೂ, ಇವಾಗ ಏನು ಐದು ಗಂಟೆ ಆಯ್ತಲ್ಲ, ಇವಾಗ ಟೈಮ್ ನಾಲ್ಕೂವರೆ ಆಯ್ತಲ್ಲ, ಇಲ್ಲಿವರೆಗೂ ಐದು ಗಂಟೆವರೆಗೂ ಆನ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾನು ಪಾದಯಾತ್ರೆ ಸ್ಟಾರ್ಟ್ ಮಾಡ್ತೀನಿ ಅವಾಗ.
ಹ್ಞೂ
ಯಾಕಂದ್ರೆ ಅವ್ರಿಗೂ ಸಮಯ ಕೊಡಬೇಕಲ್ಲಮ್ಮ ತಾಯಿ ಮಾತಾಡೋದಕ್ಕೆ. ಆ ಕಾರಣದಿಂದ ಈಗ ನಾನು ಬೆಳಗ್ಗೆ ಐದು ಗಂಟೆಗೆ ನಡೆಯಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದು ಹೌದು ಗುರುಗಳೇ,
ಐದು ಗಂಟೆಗೆ ನಡೆದು ಹನ್ನೆರಡು ಗಂಟೆವರೆಗೂ ನಡೀತೀನಿ ತಾಯಿ.
ಹೌದು
ಹನ್ನೆರಡು ಗಂಟೆವರೆಗೂ ನಡೆದು ಎಲ್ಲಿಯಾದ್ರೂ ಸ್ವಲ್ಪ ವಿಶ್ರಾಂತಿ ತಗೊಂಡಂತ ಸಂದರ್ಭದಲ್ಲಿ ಊರು ಸಿಕ್ತು ಓಕೆ, ಸಿಗ್ಲಿಲ್ಲ ಹಂಗೆ ನಡೆದುಕೊಂಡು ಹೋಗ್ತಾ ಇರ್ತೀನಿ. ಯಾವುದಾದ್ರು ಒಂದು ಮರ ಸಿಕ್ತು ಅಂದ್ರೆ ಆ ಮರದ ಕೆಳಗಡೆ ಕುಳಿತುಕೊಂಡು ಎಲ್ಲರ ಒಟ್ಟಿಗೆ, ಯಾಕಂದ್ರೆ ಎಲ್ಲರೂ ನನ್ನ ಕುಟುಂಬದವರೇ, ಎಲ್ಲ ನನಗೆ ಅಕ್ಕ ತಂಗಿಂದಿರು, ನನ್ನ ತಾಯಿಂದಿರು, ನನ್ನ ಅಣ್ಣ ತಮ್ಮಂದಿರೇ ಫೋನ್ ಮಾಡ್ತಾ ಇರೋದು ನನಗೆ. ಅದಕ್ಕೆ ಅವರೊತ್ತು ಅವರೊಟ್ಟಿಗೆ ನಾನು ಮಾತಾಡಿಕೊಂಡು ನನ್ನ ಜೀವನವನ್ನು ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ಕೇದಾರನಾಥಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀನಿ.
ಹೌದು ಹೌದು ಗುರುಗಳೇ.
ಯಾಕೆ ಅಂದ್ರೆ ನಿಮ್ಮೆಲ್ಲರಿಗೂ ಅನುಗ್ರಹ ಆಗಬೇಕು.
ಹೌದು.
ನೀವೆಲ್ಲರೂ ಏನು ಅಂದುಕೊಂಡಿದ್ದೀರ ಅದು ಒಳ್ಳೇದಾಯ್ತು ಅಂದ್ರೆ ಅದ್ರ ಎಷ್ಟು ಆನಂದ ಅಂದ್ರೆ, ಓ ನನ್ನ ಮನೆಗೆ ನನ್ನ ತಂಗಿಗೆ ಪಿ ಎಸ್ ಐ ನೌಕರಿ ಕೆಲಸ ಸಿಗ್ತಾ ಇದೆ, ನನ್ನ ತಂಗಿಗೆ ಮದುವೆ ಆಗ್ತಾ ಇದೆ ಅನ್ನೋ ಒಂದು ನನಗೆ ಬಹಳ ಆನಂದ ಆಗುತ್ತೆ ನನ್ನ ತಾಯಿ.
ಹೌದು ಗುರುಗಳೇ, ಎಷ್ಟೆಷ್ಟೋ ಇವಾಗ ಬೇರೆಯವರೆಲ್ಲ ಈ ಥರ ದೋಷ ಅದೇ ಆ ಥರ ದೋಷ ಅದೇ ಅಂತ ಹೇಳಿದರು.
ಹ್ಮ್
ನಾವು ಈ ವ್ರತ ಮಾಡಕ್ಕೆ ಹಿಡಿದ್ಮೇಲೆ ನಮ್ಮ ಮನೇಲಿ ಒಂಥರ ಏನೋ ಇದು ಮಿರಾಕಲ್ ಥರ ನಡೀತದೆ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ವಾರ ವಾರನೂ ಅಷ್ಟು ಸರ್ಪ್ರೈಸಾಗಿ.
ತಾಯಿ, ನನಗೆ ಒಂದೇ ಒಂದು ಮಾತು ಹೇಳ್ತೀನಿ ನೋಡಮ್ಮ, ನೀವು ಸುಮ್ಮನೆ ಅಲ್ಲಿ ದುಡ್ಡು ಕೊಟ್ಟು ಇಲ್ಲಿ ದುಡ್ಡು ಕೊಟ್ಟು ಹಾಳಾಗಕ್ಕೆ ಹೋಗ್ಬೇಡಿ. ಅವ್ರ ಹತ್ರ ಹೋಗಿ ಇವ್ರ ಹತ್ರ ಹೋಗಿ ಎಷ್ಟು ಜನಗಳು ನನಗೆ ಕರೆ ಮಾಡ್ತಾರಂದ್ರೆ, ಸ್ವಾಮಿ ನಂದು ಒಂದೂವರೆ ಲಕ್ಷ ಹೋಯ್ತು, ಒಬ್ರು ಈ ತರ ಪವಾಡ ಈ ತರ ಮಾಡ್ಬೇಕು ನಿಮ್ಮ ಮನೇಲಿ, ಹಂಗ್ ಮಾಡ್ಬೇಕು, ಎಪ್ಪತ್ತೈದು ಸಾವಿರ ಹೋಯ್ತು, ಎಂಬತ್ತು ಸಾವಿರ ಹೋಯ್ತು, ಒಂದೂವರೆ ಲಕ್ಷ ಹೋಯ್ತು ಅಂತಂದು ಇಪ್ಪತ್ತೈದು ಸಾವಿರ ಹೋಯ್ತು.
ಹೌದು ಗುರುಗಳೇ, ಇವಳು ಅದನ್ನೇ ಹೇಳ್ತಾಳೆ. ಹ್ಞೂ ಹ್ಞೂ
ಎಷ್ಟು ಜನಗಳು ನನಗೆ ಫೋನ್ ಮಾಡಿ ದುಡ್ಡು ಕಳ್ಕೊಂಡೆ ನಾನು, ಇಲ್ಲ ನಿಮ್ಗೆ ದೋಷ ಇದೆ, ಇದನ್ನ ನೀವು ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ನೀವು ದುಡ್ಡನ್ನು ಹಾಳು ಮಾಡ್ಕೋಬೇಡಿ ನನ್ನ ತಾಯಿ. ದುಡ್ಡು ದಯವಿಟ್ಟು ಹೇಳ್ತಾ ಇದ್ದೀನಿ, ದುಡ್ಡು ಯಾಕಂದ್ರೆ ನೀವು ರಾಯರ ಪಾದವೊಂದು ಹಿಡಿದು ಬಿಟ್ಟರೆ ಸಾಕು, ನಿಮ್ಮ ಜೀವನನೇ ಪವಾಡ ಆಗ್ಬಿಡುತ್ತೆ. ಆದ್ರೆ ದುಡ್ಡು ಯಾಕಂದ್ರೆ ಶ್ರಮದಿಂದ ದುಡ್ದಿರ್ತೀರ ದುಡ್ಡು, ಆ ದುಡ್ಡು ಹಾಳಾಯ್ತಂದ್ರೆ ಬಹಳ ನೋವಾಗುತ್ತಲ್ಲ ತಾಯಿ ಮನಸ್ಸು.
ನಾನು ಹೌದು ಗುರು, ಹೌದು ಗುರುಗಳೇ, ನಾನು ಅದನ್ನೇ ಹೇಳ್ದೆ, ಏನಾದರೂ ಆಗಲಿ ಈ ವ್ರತ ಮುಗಿಯೋವರೆಗೂ ನಾನು ಹಂಗೆ ಇದ್ದರು ಯಾ ಎಷ್ಟು ಯಾರು ಏನೇ ಹೇಳಿದ್ರು ನಾನು ಏನೂ ಮಾಡಲ್ಲ ನನ್ನಪ್ಪ, ನಾನು ನಿನ್ನೇ ನಂಬಿದ್ದೀನಿ, ಅದು ಏನು ಮಾಡ್ತೀಯೋ, ಕೆಡ್ಸಿದ್ರೆ ನಿನ್ನಿಂದನೇ ಕೆಟ್ಟೋಗಲಿ, ಬದುಕಿದ್ರೆ ನಿನ್ನಿಂದನೇ ಉದ್ಧಾರ ಆಗಬೇಕು.
ಹ್ಮ್ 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 ಕೆಟ್ಟೋಗು ಮಾತು ನಮ್ಮ ತಂದೆ, ನಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು. ಆದ್ರೆ ಕೆಟ್ಟೋಗುವಂತ ಮಾತೇ ಬರುವುದಿಲ್ಲ ರಾಯರ್ನ ರಾಯರ ಪಾದವನ್ನು ಹಿಡಿದ್ರೆ. ಎಷ್ಟು ಜನಗಳು ದುಡ್ಡು ಕಳ್ಕೊಂಡಿದ್ದಾರೆ, ದುಡ್ಡನ್ನು ಸಿಕ್ಕಿದೆ ಇವತ್ತು, ಮನಃಶಾಂತಿ ನೆಮ್ಮದಿ ಎಲ್ಲರಿಗೂ ಕೊಟ್ಟಿದ್ದಾರೆ.
ಹೌದು ಗುರುಗಳೇ, ಹೌದು ಹೌದು ಗುರು.
ಆದ್ರೆ ನಾನು ಹೋಗೋದು ಇನ್ನೂ ಆ ಐದು ತಿಂಗಳಾಗುತ್ತೆ.
ಹ್ಞೂ ಹ್ಞೂ
ಐದರಿಂದ ಆರು ತಿಂಗಳು ನಿಮ್ಮ ಒಟ್ಟಿಗೆ ಎಲ್ಲರ ಒಟ್ಟಿಗೂ ಮಾತಾಡ್ಕೊಂಡು ಹೋಗ್ತೀನಿ. ಎಲ್ಲರಿಗೂ ಒಟ್ಟಿಗೂ ಮಾತಾಡ್ಕೊಂಡು ಹೋಗಿ ಬರುವಂಥ ಸಂದರ್ಭದಲ್ಲಿ ನನಗೆ ಪವಾಡ ಆಯಿತು ಪವಾಡ ಆಯಿತು ಅದನ್ನು ಕೇಳಿ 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 ನಾನು ಭಾಳ ಆನಂದ ಪಡ್ತೀನಿ ತಾಯಿ, ಭಾಳ ತೃಪ್ತಿ ಆಗುತ್ತೆ ನನಗೆ.
ಹೌದು ಗುರು, ಹೌದು ಗುರುಗಳೇ.
ಆಯ್ತಮ್ಮ, ಒಳ್ಳೇದಾಗ್ಲಿ.
ಇವತ್ತು
ಬರ್ತೀನಿ ನಿಮ್ಮ ಊರಿಗೆ ಬರ್ತೀನಿ ಒಂದ್ಸಲ.
ನಿಮ್ಗೆ ಅದನ್ನೇ ನಾನು ಕೇಳ್ಕೊತಾ ಇದ್ದೀನಿ ಗುರುಗಳೇ, ನೀವು ಬರಲೇಬೇಕು ನಮ್ಮ ಮನೆಗೆ ಒಂದ್ಸಲ ಗುರುಗಳೇ.
ಯಾವ ಊರು ಹೇಳಿ ನಿಮ್ಮದು? ಯಾವ ಊರು ಹೇಳಿದ್ರಣ್ಣ?
ಅದೇ ಕುಣಿಗಲ್ಲು.
ಕುಣಿಗಲ್. ಹಾಂ, ಕುಣಿಗಲ್ ಕುಣಿಗಲ್ ಬರ್ತೀನಿ ಬರ್ತೀನಿ ಖಂಡಿತ ಬರ್ತೀನಿ.
ಹಾಂ,
ಓಕೆಮ್ಮ.
ಕೊನೆಗೂ ನೀನು ಹಠನ ಸಾಧಿಸ್ಬಿಟ್ಟಲ್ಲಮ್ಮ ಅಂತ ಇದ್ಲು.
ಏನಮ್ಮ ಆಟ ಏನು ಸಾಧಿಸಿದ್ರಂತೆ?
ಅದೇ ಈ ಥರ ಆಯ್ತಲ್ಲ ಅಂತ ಅವಳು.
ಓಕೆ ಓಕೆ, ಅಂದ್ರೆ ಮದುವೆ ವಿಚಾರದಲ್ಲಿ ನೀವು ಕೇಳ್ಕೊಂಡು ನಿಮ್ಮ ಆಟನೇ ನೀವು ಗೆದ್ಬಿಟ್ರಿ ಅಂತ ಅವ್ರದ್ದು.
ಹಾಂ ಅಂತ. ಹ್ಞೂ ಹೌದು ಗುರು.
ಓಹೋ, ಒಳ್ಳೇದಮ್ಮ. ಯಾ ಎಲ್ಲಮ್ಮ ತಾಯಿಂದ್ರಿಗೆ ಏನ್ ಗೊತ್ತಾ, ಮಕ್ಕಳು ಮದುವೆ ಆಗ್ಬೇಕು ಅನ್ನೋದೇ ಆಸೆ ಅಲ್ಲಮ್ಮ. ಇವಾಗ ಮದುವೆ ನೋಡಿ, ಮದುವೆ ಫಿಕ್ಸ್ ಆಯ್ತು, ನೀವೆಷ್ಟು ಆನಂದವಾಗಿದ್ದೀರಾ.
ಅದೇ ಅವ್ರು ಚೆನ್ನಾಗಿದೆ. ಹ್ಞೂ
ಎಲ್ಲದು ಗುರು ಗುರುವಾರನೇ ಗುರು ಗುರುವಾರನೇ ನಡೀತಾ ಇದೆ ಅಂದ್ರೆ ನೀವು ಒಳ್ಳೇದಲ್ಲಮ್ಮ.
ಹೌದು ಗುರುಗಳೇ, ನಿಜ.
ಎಲ್ಲ ಒಳ್ಳೆ ಶುಭ ಕಾರ್ಯ ಏನ್ ನಡೀತಾ ಇದೆ ಎಲ್ಲ ಗುರುವಾರ ದಿವಸನೇ ನಡೀತಾ ಇದೆ. ನಾನು ಹೇಳ್ಕೊಟ್ಟಿದ್ದು ಒಂಬತ್ತು ವಾರ ನಿಮ್ಗೆ, ಅದು ಗುರುವಾರನೇ ಗುರು ರಾಘವೇಂದ್ರ ಸ್ವಾಮಿಯವರ ವಾರದ ದಿನದು.
ಹಾಂ ಹೌದು ಗುರುಗಳೇ.
ಅವತ್ತಿನ ದಿನದಲ್ಲೇ ನಿಮ್ಗೆಲ್ಲ ಪವಾಡಗಳು ನಡೀತಾ ಇದೆ.
ಹ್ಞೂ
ಎಷ್ಟು ಅದ್ಭುತ ಅಲ್ವಾ ತಾಯಿ ಇದು.
ಹೌದು, ಹೇಳಕ್ಕಾಗ್ದಷ್ಟು ಗುರುಗಳೇ.
ಇವಾಗ ಎರಡು ಸ ಎರಡು ಕೆಲಸ ಸಕ್ಸಸ್ ಆಯ್ತು ಇವತ್ತು ನಿಮ್ದು ಅಲ್ವಮ್ಮ? ಆ ಮಗಳದು ಕರೆಕ್ಟ್ ಆಯ್ತು, ಈ ಮಗಳದು ಕರೆಕ್ಟ್ ಆಯ್ತು.
ಹೌದು ಗುರುಗಳೇ.
ಯಾರನ್ನ ನಂಬಿ? ರಾಯರನ್ನ ನಂಬಿ. ರಾಯರ ಪಾದವನ್ನು ಹಿಡಿದಿದ್ದಕ್ಕೆ ಇವತ್ತು ಜೀವನದಲ್ಲಿ ಯಶಸ್ವಿ ಕಂಡ್ರಿ ನೀವು.
ಹೌದು. ಹ್ಞೂ ಏ ಅಂದರೆ ಗುರುಗಳೇ, ಇವಾಗ ಇಲ್ಲೆಲ್ಲೋ ಹೇಳಿದ್ರು ದೋಷ ಐತೆ, ಆದಷ್ಟು ಬೇಗ ಇದನ್ನ ಮಾಡಿ ಕರ್ಕೊಂಬನ್ನಿ ಆ ಹುಡುಗಿನ, ನಾವು ಪರಿಹಾರ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹಾ
ಆಮೇಲೆ ಅದಾದಮೇಲೆ ಫೋನ್ ಮಾಡಿದ್ದಕ್ಕೆ ನಿಮಗೆ ಈ ಹುಡುಗಿಗೆ ಯಾವುದೇ ಥರದ ದೋಷ ಇಲ್ಲ, ನೀನು ಈ ವ್ರತ ಮಾಡಮ್ಮ ಅಂತ ಹೇಳಿದ್ರಿ.
ಹಾ ಹಾ ಹಾ
ನಾನು ಆಮೇಲೆ ಸ್ಟಾರ್ಟ್ ಮಾಡಿದ್ದು ಹಸಿ ದಿನಕ್ಕೆಯ ಅಂದರೆ ಗುರುಗಳೇ, ನಮಗೆ ಸ್ವಲ್ಪ ಒಂದು ನಾಲ್ಕು ವಾರದ ಒಳಗಡೆನೇ ನಮಗೆ ಗೊತ್ತಾಯಿತು. ಅಂದರೆ ಈ ಮಧ್ಯದಲ್ಲಿ ಯಾವುದೋ ಅದು ಅಡೆತಡೆ ಬಂತು.
ಹ್ಮ್ ಹ್ಮ್
ಅಂದರೆ ಒಟ್ಟಿನಲ್ಲಿ ಹಿಂಗೆ ಏಳು ವಾರದ ಒಳಗಡೆನೇ ಇದೆಲ್ಲ, ಒಂದು ತಿಂಗಳಲ್ಲಿ ಮದುವೆ ಯಾರ್ದು ಸೆಟ್ ಆಗಲ್ಲ, ಏಳು ಸೆಟ್ ಆಗೋಯ್ತು ಗುರುಗಳೇ.
ನೋಡಿ, ಅದೇ ಸೆಟ್ ಆಯ್ತು. ಅದಕ್ಕೆ ನಾನು ಹೇಳಿದೆ ಅವತ್ತು ನಾನು ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಯಾವ ದೋಷ ಇಲ್ಲ, ಏನೂ ಇಲ್ಲ.
ಹಾಂ
ನಿಮ್ಗೆ ಸುಮ್ ಸುಮ್ಮನೆ ಹೇಳ್ಕೊಂಡು ನಿಮ್ಮಲ್ಲಿ ದುಡ್ಡು ಕಿತ್ಕೊಂತಾರೆ ತಾಯಿ.
ಹೌದು ಹೌದು ಗುರುಗಳೇ, ಅಲ್ಲೋಗಿ ಇಲ್ಲೋಗಿ ಅಂತ.
ನಿಮ್ಮಲ್ಲಿ ದುಡ್ಡು ಅಲ್ಲಮ್ಮ, ಅಷ್ಟು ಕೊಡಿ ಇಷ್ಟು ಕೊಡಿ ಅಲ್ಲಮ್ಮ, ನೀವೇ ಯಾಕೆ ದುಡ್ಡು ಕೊಡ್ತೀರಾ? ಯಾಕಂದ್ರೆ ಕಷ್ಟದ ಕಷ್ಟಪಟ್ಟಿರೋ ದುಡ್ಡದು, ಅದಕ್ಕೆ ಶ್ರಮದ ದುಡ್ಡು.
ಹೌದು ಹೌದು.
ನನ್ನ ತಾಯಿ ಕಡೆಯಿಂದ ಸುಮ್ ಸುಮ್ಮನೆ ದುಡ್ಡು ಕೊಡೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ.
ಹ್ಞೂ ಹೌದು ಗುರು.
ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಯಾವ ದುಡ್ಡು ಕೊಡಬೇಡಿ. ಈ ಮಗಳಿಗೆ, ಈ ತಾಯಿಗೆ ಏನು ದೋಷ ಇಲ್ಲ. ನೀವು ನಾನು ಹೇಳ್ಕೊಟ್ಟಂತ ಪೂಜೆ ಮಾಡಿ ಎಲ್ಲ ಕರೆಕ್ಟ್ ಆಗುತ್ತೆ ಅಂತ ಹೇಳಿದೆ.
ಹ್ಞೂ
ಇವತ್ತು ಕರೆಕ್ಟ್ ಆಯಿತು ಅಂತ ನನಗೆ ಕರೆ ಮುಖಾಂತರ ತಿಳಿಸಿದಲ್ಲ, ಅಷ್ಟೇ ಸಾಕು ನನಗೆ. ಹಾಂ, ಇನ್ನೂ ಒಳ್ಳೇದಾಗತ್ತೆ, ಚಿಂತೆ ಮಾಡಬೇಡಿ.
ಹೌದು ಗುರುಗಳೇ, ಅಷ್ಟಾದರೆ ಸಾಕು ಗುರುಗಳೇ, ನಾವು ಅದು ರಾಯರನ್ನೇ ನಂಬಿದ್ದು.
ಈಗ ಈ ತಾಯಿದು ಹೆಂಗ್ ಮದುವೆ ಫಿಕ್ಸ್ ಆಯಿತು, ಅದೇ ಥರದಲ್ಲಿ ಆ ತಾಯಿಗೆ ಒಂದು ಒಳ್ಳೆ ಸಂಬಂಧ ಬರುತ್ತೆ. ಅದು ಗುರುವಾರ ದಿವಸನೇ ಬರುತ್ತೆ ನೋಡಮ್ಮ ತಾಯಿ.
ಆಯಿತು, ನಿಮ್ಮ ಬಾಯಾರಿಕೆ ಗುರುಗಳೇ.
<laughs> ಓಕೆ ಅಮ್ಮ,
ಒಂದ್ಸಲ ಬನ್ನಿ ಗುರುಗಳೇ, ನೀವು ಹೆಂಗಾದ್ರೂ ಮಾಡಿ ನಮ್ಮ ಮನೆಗೆ.
<laughs> ಬರ್ತೀನಮ್ಮ, ಖಂಡಿತ ಬರ್ತೀನಿ.
ನೀವು ಮನ್ಸು ಮಾಡಿದ್ರೆ ಬ ಬರ್ತೀರ ಗುರುಗಳೇ, ನೀವೇ ಮನ್ಸು ಮಾಡ್ತಾ ಇಲ್ವೇನೋ.
<laughs> ಬರೋಣಮ್ಮ, ಕೃಪೆ ಇದ್ರೆ, ರಾಯರ ಕೃಪೆ ಇದ್ರೆ ಖಂಡಿತ ಬರ್ತೀನಿ ತಾಯಿ ನಿಮ್ಮ ಮನೆಗೆ.
ಆಯ್ತು ಆಯಿತು.
<laughs> ಓಕೆ ಅಮ್ಮ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.